ಹಲೋ ನಮಸ್ತೆ, ವರ್ಕ್ ಫ್ರಮ್ ಹೋಮ್ ಚಾನಲಲ್ಲಿ ಇವತ್ತು ಟೈಲರಿಂಗ್ ಸೆಕ್ಷನಲ್ಲಿ ನಾನು ಇದ್ದೀನಿ. ಇಲ್ಲೊಂದು ಬ್ಲೌಸ್ನ ಕಸ್ಟಮೈಸ್ ಮಾಡಿಕೊಡ್ಬೇಕಾಗಿತ್ತು. ಈ ಈ ಪ್ಯಾಟರ್ನಲ್ಲಿ ಅವರು ಪ್ಯಾಟರ್ನ್ ತೋರಿಸಿದ್ರು, ಇದೇ ಪ್ಯಾಟರ್ನ್ ಬೇಕು ಅಂತ ಹೇಳಿ. ಆ್ಯಕ್ಚುಲಿ ಇದು ಪ್ಯಾಟರ್ನ್ ಅಲ್ಲ, ಇದು ಸ್ಟಿಚ್ ಮಾಡಿರೋ ಬ್ಲೌಸು. ಇದನ್ನು ನಾನು ಫ್ರಂಟ್ ಬಂದು ಪ್ರಿನ್ಸ್ ಕಟಿಂಗು, ಬ್ಯಾಕ್ ಬಂದು ಲೂಪ್ ಬರುತ್ತೆ, ಲೂಪ್ ಬಂದು ಟೈ ಟೈಯಿಂಗ್ ಬರುತ್ತೆ. Full open blouse, back side, front prince cutting. ಇದನ್ನು ನಾನು ಮಾರ್ಕ್ ಮಾಡಿ ಸ್ಟಿಚ್ ಮಾಡಿ ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಬ್ಲೌಸ್ ಬೇಕು ಅಂತ ಹೇಳಿದರು. ಇದು ಬ್ರೊಕೆಟ್ ಬ್ಲೌಸು, ಜೊತೆಗೆ ಲೈನಿಂಗ್ ಬೇಕಾಗುತ್ತೆ. ಲೈನಿಂಗು ಪ್ಲಸ್ ಇದಕ್ಕೆ ಒಂದು golden colour, simple golden colour ಲೇಸ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಪ್ರಿನ್ಸ್ ಕಟ್ಟಿಂಗ್ ಬ್ಲೌಸು ಇದು ಸೈಜ್ ಸ್ವಲ್ಪ ಸಣ್ಣದು, ತುಂಬ ತರ್ಟಿ ಟೂ ಇಂಚಸ್ ಬ್ಲೌಸ್ ಅಷ್ಟೇ. ಇದಕ್ಕೊಂದು ಬಾರ್ಡರ್ ಇತ್ತು ಲೈಟ್ ಕಲರು, ಅದು ಸಪ್ರೇಟಾಗಿ ತೆಗೆದಿಟ್ಕೊಳ್ತೀನಿ. ಅದು ಫ್ರಂಟಿಗೆ ನಾನು ಮಾ ಹಾಕ್ಕೊಳ್ತೀನಿ ನಾನು. ಇದು ಲೆಂತ್ ಬಂದು fourteen inches length, thirteen inches ಬಂದರೂ ಆಗುತ್ತೆ, ತರ್ಟೀನ್ ಆ್ಯಂಡ್ ಹಾಫು. ಇಲ್ಲಿ ನಾನು ಫೋರ್ಟೀನ್ ಇಂಚಸ್ ಇಟ್ಕೊಳ್ತೀನಿ. ಫೋರ್ಟೀನ್ ಇಂಚಸ್ ಇಟ್ಕೊಂಡು ಲೆಂತಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ. ವಿಡ್ತ್ ಬಂದು ತರ್ಟಿ ಟೂ ಇಂಚಸ್ಸು, ಒಂದು ನೈನ್ ಇಂಚಸ್ ಬಂದರೂ ಸಾಕು ವಿಡ್ತು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಇಟ್ಕೊಂಡಿದ್ದೀನಿ. ಬ್ಲೌಸ್ ಸಣ್ಣ ಬ್ಲೌಸು, ಒಳಗಡೆ ಜಾಸ್ತಿ ಬಿಟ್ಟು ಕಟ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಶೋಲ್ಡರ್ ಬಂದು ನಾನು ಫೈವ್ ಆ್ಯಂಡ್ ಹಾಫ್ ಇಟ್ಕೊಳ್ತೀನಿ. ಇಲ್ಲಿ ನೆಕ್ ದೊಡ್ಡದು ಬರೋದ್ರಿಂದ ಶೋಲ್ಡರ್ ಕಮ್ಮಿ ಇಟ್ಕೊಳ್ಬೇಕು ಯಾವಾಗಲೂ, ಇಲ್ದಲ್ಲಿದ್ದರೆ ಶೋಲ್ಡರ್ ಇಳಿದೋಗುತ್ತೆ. ಇದು ಸ್ಲೀವ್ಲೆಸ್ ಬ್ಲೌಸು. ನಾನಿಲ್ಲಿ ಶೋಲ್ಡರ್ ಮಾರ್ಕ್ ಮಾಡಿದ್ದೀನಿ. Side neck two and half cut ಮಾ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಲೆಂತ್ ಬಂದ್ಬಿಟ್ಟು ಸೆವೆನ್ ಆ್ಯಂಡ್ ಹಾಫ್ ಲೆಂತ್ ಬರುತ್ತೆ. ಇದು front neck, V neck, simple V neck ಇದು. ಈಗ ಸ್ವಲ್ಪ ವಿ ನೆಕ್ ಫ್ಯಾಷನ್ ಅಲ್ಲ, ಹಾಗಾಗಿ ವಿ ನೆಕ್ ಮಾಡ್ಕೊಳ್ತಾ ಇದ್ದೀನಿ. ವಿ ನೆಕ್ಕು ಕಟ್ ಮಾಡೋದು ಸ್ವಲ್ಪ ಈಸಿ, ಸ್ಟಿಚ್ ಮಾಡೋದು ಈಸಿನೇ. ಕೆಳಗಡೆ ಇಲ್ಲಿ one and half inch border ಬರುತ್ತೆ, ಅದನ್ನು ಬಿಟ್ಟು ನಾನು ಇಲ್ಲಿ ಟ್ವೆಲ್ ಇಂಚಸ್ಸು ಸ್ಟಿಚಸ್ ಬಿಟ್ಟು ಟ್ವೆಲ್ ಆ್ಯಂಡ್ ಹಾಫ್ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆರ್ಮ್ ಲೆಂತ್ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಬಗ್ಲು ಫೈವ್ ಆ್ಯಂಡ್ ಹಾಫ್ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡು ನಾನು ಮಾರ್ಕ್ ಮಾಡ್ಕೊಳ್ತೀನಿ ಸ್ಕ್ವೇರ್ ಹಾಕ್ಕೊಂಡು. ಇಲ್ಲಿ ನಾನು ಪ್ರಿನ್ಸ್ ಕಟಿಂಗು ಇದರಲ್ಲೇ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಆರ್ಮ್ ಸೈಡಲ್ಲಿ ನಾನು ಒನ್ ಆ್ಯಂಡ್ ಒನ್ ಇಂಚ್ ಇಟ್ಕೊಂಡು ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಫ್ರಂಟ್ ನೆಕ್ ನೆಕ್ ಹತ್ರ ಇಲ್ಲಿ ಫೈವ್ ಇಂಚ್ ಇಟ್ಕೊಳ್ತೀನಿ, ಸ್ಟಿಚ್ ಸೇರಿ ಫೈವ್ ಇಂಚಸ್ಸು. ಸ್ಟಿಚ್ ಎಲ್ಲ ಹೋದರೆ ಅವು ಫೋರ್ ಇಂಚಸ್ ಬರುತ್ತೆ ಆ ಕಡೆ ಈ ಕಡೆ ಹೋದರೆ, ಅಂದರೆ ಟೋಟಲ್ ಟೆನ್ ಇಂಚಸ್ಸು ಸ್ಟಿಚಸ್ ಹೋಗಿ ಒಂದು ಏಯ್ಟ್ ಇಂಚಸ್ ಬಂದರೂ ಸಾಕು. ಫ್ರಂಟು ಡೌನಲ್ಲಿ ಸ್ವಲ್ಪ ಇನ್ನೊಂದು ಹಾಫ್ ಇಂಚ್ ಒಳಗಡೆ ಬರುತ್ತೆ.
ಹೀಗೆ ನಾನು ಶೇಪ್ನ ಈ ಆಮ್ ಆಮ್ ಸೈಡಿಂದ ಕೆಳಗಡೆ ಒಂದು ಶೇಪ್ ತಗೊಳ್ತೀನಿ. ಇಲ್ಲಿ ಕೆಳಗಡೆಯಿಂದ ಆ ಕಡೆ ನಾನು ಪ್ರಿನ್ಸ್ ಕಟ್ಟಿಂಗ್ ಅಲ್ವಾ, ಇಲ್ಲಿ one and half inch in ಅಗಲದಲ್ಲಿ cut ಮಾಡ್ಕೊಳ್ತೀನಿ. ಇಲ್ಲಿ ಮೇಲ್ಗಡೆ ಒನ್ ಆ್ಯಂಡ್ ಹಾಫ್ ಇಂಚು. ಈಗ ಮೇಲಿಂದ ನಾನು ಇಳ್ಕೊಂಬಂದರೆ ಟ್ವೆಲ್ ಇಂಚ್ ಸಾಕು, ಕೆಳಗಡೆಯಿಂದ ಕಟ್ ಮಾಡ್ಕೊಂಬಂದರೆ ಒಂದು ಒನ್ ಆ್ಯಂಡ್ ಹಾಫ್ ಇಂಚ್ ಲೆಂತಲ್ಲಿ ಸಾಕು. ಯಾವ ಕಡೆನಾದರೂ ನಾವು ಮಾರ್ಕ್ ಮಾಡ್ಕೋಬೋದು. ಇಲ್ಲಿ ಒನ್ ಆ್ಯಂಡ್ ಹಾಫ್ ಇಂಚ್ ಇಲ್ಲ ಟೂ ಇಂಚ್ ಮಾರ್ಕ್ ಮಾಡಿಕೊಂಡು ಸ್ವಲ್ಪ ಶೇಪ್ ತಗೊಳ್ತೀನಿ. ಇಲ್ಲಿ ಬಗ್ಲಿಂದ ಇಲ್ಲಿ ಶೇಪ್ ತಗೊಂಡು ಕೆಳಗಡೆ ಅಲ್ಲಿ ತಗೊಳ್ತೀನಿ. ಈಗ ಇದು ಆಯಿತು, ಮಾರ್ಕ್ ಮಾಡಿ. ಇಲ್ಲಿ ಕೆಳಗಡೆ ಎರಡು ಇಂಚು ಬೆಲ್ಟ್ ಥರ ಬರುತ್ತೆ, ಬಾರ್ಡ್ರನ್ನ ನಾನು ಅಟ್ಯಾಚ್ ಮಾಡ್ತೀನಿ. ಇಲ್ಲಿ ಆರ್ಮ್ ಸೈಡು ಒಂದು ಹಾಫ್ ಇಂಚ್ ಕೆಳಗಡೆ ಇಟ್ಕೊಂಡು ಇಲ್ಲೊಂಚೂರು ಕ್ರಾಸ್ ಕಟ್ ಮಾಡ್ಕೊಳ್ತೀನಿ, ಶೋಲ್ಡ್ರ್ ಡೌನ್ ಇಳ್ಕೊಳ್ತೀನಿ. ಇಲ್ಲಿ ಫ್ರಂಟ್ ಸ್ವಲ್ಪ ಒಳಭಾಗದಿಂದ ಶೇಪ್ ತಗೊಳ್ತೀನಿ. ಆರ್ಮ್ ಸೈಡಲ್ಲಿ ಒಂದು ಹಾಫ್ ಇಂಚ್ ಅಷ್ಟೇ ಸ್ವಲ್ಪ ಈ ಥರ ಶೇಪ್ ತಗೊಂಡು ಆ ಸ್ಟ್ರೈಟ್ ಲೈನ್ಗೆ ಎಳ್ಕೊಳ್ತೀನಿ. ಇದು ಆರ್ಮ್, ಇದು ಬಗಲು ಶೇಪು. ಈಗ ನಾನು ಇವಾಗ ಕಟ್ ಮಾಡ್ಕೊಳ್ತೀನಿ, ಎಲ್ಲ ಕ್ಲೀನಾಗಿ ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡ್ಕೊಳ್ತೀನಿ. ಈಗ ಸುತ್ತಲೂ ಕಟ್ ಮಾಡ್ಕೊಳ್ತೀನಿ, ಆಮೇಲೆ ಸೆಂಟ್ರಲ್ಲಿ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ಮತ್ತೊಂದು ಸಲ ನೋಡ್ಕೊಳ್ತೀನಿ ವಿಡ್ತು ಸರಿ ಇದೆಯಾ ಅಂತ. ನಾನಿಲ್ಲಿ ಲೆವೆನ್ ಇಂಚಸ್ ಇಟ್ಕೊಂಡಿದ್ದೀನಿ, ಒಳಗಡೆ ಸ್ವಲ್ಪ ಜಾಸ್ತಿ ಬಟ್ಟೆ ಬಿಡಬೇಕು ಅನ್ನೋದಕ್ಕೋಸ್ಕರ ಆ ರೀತಿ ಕೇಳಿದರು, ಹಾಗಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ವೀನೆ ಕಟ್ ಮಾಡಿಕೊಂಡು ಶೋಲ್ಡ್ರ್ ಸೈಡು ಸೈಡ್ ಕಟ್ ಮಾಡ್ಕೊಳ್ತೀನಿ, ಆರ್ಮ್ ಸೈಡು ಕಟ್ ಮಾಡ್ಕೊಳ್ತೀನಿ. ಇವಾಗ first front prince cutting cut ಮಾಡಿಕೊಂಡು ಇಲ್ಲಿ ಕೆಳಗಡೆ ಶೇಪ್ ತಗೊಳ್ತೀನಿ. ಇದು ಆಯಿತು. ಇವಾಗ ಇವಾಗ ಬ್ಯಾಕ್ ಸೈಡನ್ನ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಆ ಕಡೆ ಕಟ್ ಮಾಡಿದ್ನಲ್ಲ ಅದೇ ಆ ಕಡೆ ಎಕ್ಸ್ ಪೀಸ್ ಇರುತ್ತಲ್ಲ ಅದನ್ನೇ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಇದು ಸ್ಲೀವ್ಲೆಸ್ಸು. ಈಗ ಬ್ಯಾಕ್ ಸೈಡನ್ನ ಸೇಮ್ ಲೆಂತಲ್ಲಿ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ full length fourteen inches full ಇಟ್ಕೊಳ್ತೀನಿ ನಾನು. ಇಟ್ಕೊಂಡು ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಸೇಮ್ ಬಿಡ್ತು. ಲೆಂತ್ ಮಾತ್ರ ಒಂದು ಟೂ ಇಂಚಸ್ ಲೆಂತ್ ಬರುತ್ತೆ. ಫ್ರಂಟಲ್ಲಿ ಬೆಲ್ಟ್ ಬರ ಪಟ್ಟಿ ಬರುತ್ತಲ್ಲ, ಇಲ್ಲಿ ಬ್ಯಾಕ್ ಸೈಡ್ ಬರೋದಿಲ್ಲ. ಫುಲ್ ಲೆಂತ್ ಇಟ್ಕೊಳ್ತೀನಿ ನಾನು. Same shoulder five and half inch shoulder mark ಮಾಡ್ಕೊಳ್ತೀನಿ. Side neck same two and half inch side neck. Back neck ಮಾತ್ರ nine and half inch down ಬರುತ್ತೆ. ನೆಕ್ ಸ್ವಲ್ಪ ಡೀಪ್ ಬರುತ್ತೆ. ಹಿಂದ್ಗಡೆ ಇಲ್ಲಿ ಲೂಪ್ ಬರುತ್ತೆ ಮತ್ತು ಡೋರಿ ಬರುತ್ತೆ ಟೈ ಮಾಡೋಕ್ಕೆ.
ಕೆಳಗಡೆ ಬಾಟಮ್ ಲೆಂತ್ನ ಕಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಒಂದು ತ್ರೀ ಇಂಚಸ್ ಬಂದರೂ ಸಾಕು. ನೈನ್ ಆ್ಯಂಡ್ ಹಾಫ್ ಅಥವಾ ಟೆನ್ ಬಂದ್ರೂ ಲೆನ್ ಬ್ಯಾಕ್ ಲೆಂತು ಸ್ವಲ್ಪ ಡೀಪ್ ಕೇಳಿದ್ದಾರೆ. ಫುಲ್ ಲೂಪಲ್ಲೇ ಬ್ಯಾಕ್ ಸೈಡ್ ಅದು ಇದು ಬರೋದು, ಹೀಗಾಗಿ ಸ್ವಲ್ಪ ಡೀಪ್ ನೆಕ್ ಇದು. ಇಲ್ಲಿ ನಾನು ರೌಂಡ್ ಶೇಪ್, ಕೆಳಗಡೆ ರೌಂಡ್ ಶೇಪ್ you ಶೇಪಲ್ಲಿ ಕಟ್ ಮಾಡ್ಕೊಳ್ತೀನಿ. ಇದು ಬ್ಯಾಕ್ ನೆಕ್ ಇದು. ಆರ್ಮ್ ಸೇಮ್ ಅಳತೆ ಫೈವ್ ಆ್ಯಂಡ್ ಹಾಫ್ ಇಂಚ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಎಳ್ಕೊಳ್ತೀನಿ, ಈ ಕಡೆ ಮೇಲಿಂದ ಎಳ್ಕೊಳ್ತೀನಿ. ಇದು ಬ್ಯಾಕ್ ಶೇಪ್ ಹಾಫ್ ಇಂಚ್ ಇಟ್ಟು ಶೋಲ್ಡರ್ನ ಸ್ವಲ್ಪ ಡೌನ್ ಮಾಡ್ಕೊಳ್ತೀನಿ. ಸ್ವಲ್ಪ ಲೈಟ್ ಲೈಟಾಗಿ ಶೇಪ್ ತಗೊಳ್ತೀನಿ ಬ್ಯಾಕ್ ಶೇಪು. ಬಾಟಮಲ್ಲಿ ಒಂದು ಮುಕ್ಕಾಲು ಇಂಚ್ ಇಟ್ಕೊಂಡು ಸ್ವಲ್ಪ ಶೇಪ್ ಮಾಡಿ ತಗೊಳ್ತೀನಿ. ಹೀಗೆ ಇದನ್ನೆಲ್ಲ ಔಟ್ಸೈಡೆಲ್ಲ ಕಟ್ ಮಾಡಿ ತಗೊಳ್ತೀನಿ. ಇಷ್ಟೇ ಇದು ಕಟ್ ಮಾಡೋದು. ಈಸಿ ಸಿಂಪಲ್ ಆಗಿದೆ ಇದು ಕಟ್ ಮಾಡೋ ರೀತಿ. ಹೊಲಿಯೋದು ಈಸಿನೇ, ಸ್ವಲ್ಪ ಗೊತ್ತಾದರೆ ಸಾಕು, ಕ್ಲೀನಾಗಿ ನೀಟಾಗಿ ಬರುತ್ತೆ. ನಾನು ಈಗ ಬಗ್ಲು ಶೇಪ್ನ ಕಟ್ಕೊ ಕಟ್ ಮಾಡಿಕೊಂಡೆ, ಬ್ಯಾಕ್ನ ಕಟ್ ಮಾಡಿಕೊಂಡು ಈಗ ಆಯಿತು ಇಷ್ಟೇ. ಈಗ ಬ್ಯಾಕ್ ಸೈಡ್ ಆಯಿತು, ಫ್ರಂಟ್ ಆಯಿತು. ಸೇಮ್ ಟು ಸೇಮ್ ಇಟ್ಕೊಂಡು ನಾನು ಇಲ್ಲಿ ಲೈನಿಂಗ್ನ ಕಟ್ ಮಾಡ್ಕೊಳ್ತೀನಿ. ಅದನ್ನೇ ಇಟ್ಟು ಕಟ್ ಮಾಡ್ಕೊಳ್ತೀನಿ. ಎಕ್ಸ್ಟ್ರಾ ಬಟ್ಟೆ ಏನು ಜಾಸ್ತಿ ಏನು ಬಿಟ್ಕೊಳ್ಳೋದಿಲ್ಲ, same to same lining same ಹೀಗೆ ಎಲ್ಲನೂ ಕಟ್ ಮಾಡಿ ತೆಕ್ಕೊಳ್ತೀನಿ. ಸ್ಲೀವ್ಲೆಸ್ ಆದ್ದರಿಂದ ಇದು ಸ್ವಲ್ಪ ಬೇಗ ಆಗುತ್ತೆ. ಸ್ಟಿಚಸ್ ಎಲ್ಲ ಇದು ಒಳಗಡೆ ಬರೋ ಥರ ನಾನು ಇಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ. ಫುಲ್ಲು ಶೋಲ್ಡರಿಂದ ಹಿಡಿದು ಟಕ್ಸ್ ಎಲ್ಲ ಎಲ್ಲನೂ ಒಳಗಡೆ ಬರುತ್ತೆ, ಆ ರೀತಿ ಇದು ಸ್ಟಿಚ್ ಮಾಡ್ಕೊಳ್ತೀನಿ. ಪ್ರಿನ್ಸ್ ಕಟಿಂಗ್ ಬ್ಲೌಸು ಬ್ಯಾಕು ಅಷ್ಟೇ ಸೇಮ್ ಕಟ್ ಮಾಡ್ಕೊಳ್ತೀನಿ. ಈಗೆಲ್ಲ ಕಟ್ ಮಾಡಿಟ್ಕೊಂಡಾಯಿತು. ಮಾರ್ಕ್ ಮಾಡ್ಕೊಳ್ತೀನಿ ನಾನು ಲೂಪಿಗೆ ಎಲ್ಲೆಲ್ಲಿ ಎಷ್ಟು ಬೇಕೋ one and one and half ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಕೆಳಗಡೆಯಿಂದ ಬರುತ್ತೆ, ಫುಲ್ ಓಪನ್ನು ಬ್ಯಾಕ್ ಸೈಡು ಲೂಪಲ್ಲಿ ಕವರ್ ಆಗುತ್ತೆ. ಇಲ್ಲಿ ನಾನು ಮಾರ್ಕ್ ಮಾಡ್ಕೊಳ್ತೀನಿ, ಎರಡು ಒಂದೇ ಥರ ಈಕ್ವಲ್ ಆಗಿ ಬರೋಕ್ಕೆ ನಾನು ಮಾರ್ಕ್ ಮಾಡ್ಕೊಳ್ತೀನಿ.
ಮಾರ್ಕ್ ಮಾಡಿಕೊಂಡು ಈ ಪೈಪಿಂಗ್ ಮಾಡಿ ನಾನು ತಿರುಗಿಸ್ಕೊಂಡು ಲೂಪ್ನ ರೆಡಿ ಮಾಡ್ಕೊಳ್ತೀನಿ. ಇದು ಒನ್ ಆ್ಯಂಡ್ ಹಾಫ್ ಇಂಚಿಗೆ ಒಂದು ಇಂಚು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಮೇಲ್ ಬಟ್ಟೆಗೆ ನಾನು ಜಾಯಿಂಟ್ ಮಾಡ್ಕೊಳ್ತೀನಿ. ಫಸ್ಟು ಸೀದಾದಲ್ಲೇ ಜಾಯಿಂಟ್ ಮಾಡ್ಕೊಳ್ತೀನಿ. ಜಾಯಿಂಟ್ ಮಾಡಿಕೊಂಡು ಈ ರೀತಿ ರೆಡಿ ಮಾಡ್ಕೊಳ್ತೀನಿ. ಇದಾದಮೇಲೆ ಲೈನಿಂಗ್ ಇಟ್ಟು ಸ್ಟಿಚ್ ಮಾಡ್ಕೊಳ್ತೀನಿ. ಲೈನಿಂಗ್ ಇಟ್ಟು ಸ್ಟಿಚ್ ಮಾಡಬೇಕಾದ್ರೆ ಒಳ ಮೇಲ್ಗಡೆ ಒಂದು ಒಂದು ಪೀಸ್ ಎಕ್ಸ್ಟ್ರಾ ಪೀಸ್ ಇಟ್ಕೊಳ್ತೀನಿ, ಸ್ವಲ್ಪ ತಿಕ್ಕಾಗಿ ಬರಲಿ ಅಂತ. ಇಲ್ಲಿ ನೆಕ್ ಲೈನಿಂಗ್ ಹಾಕೋಬೋದು. ಇದು ಡಾರ್ಕ್ ಕಲರ್ ಇದ್ರೆ ವೈಟ್ ಕಲರು ಸ್ವಲ್ಪ ಲೈನಿಂಗ್ ವೈಟ್ ವೈಟ್ ಕಾಣುತ್ತೆ ಅನ್ನೋದಕ್ಕೋಸ್ಕರ ನಾನು ಸೇಮ್ ಲೈನಿಂಗ್ ಬಟ್ಟೆನೇ ಹಾಕ್ಕೊಳ್ತಾ ಇದ್ದೀನಿ. ಎಡ್ಜಿಗೆ ತಿಕ್ಕಾಗಿ ಸ್ವಲ್ಪ ಸ್ಟಿಫಾಗಿ ಬರಲಿ ಅನ್ನೋದಕ್ಕೋಸ್ಕರ. ಈಗ ಫುಲ್ಲು ಎರಡೂ ಕಡೆಯೂ ನಾನು ಬ್ಯಾಕ್ ಸೈಡ್ ಎರಡೂ ಕಡೆ ಲೈನಿಂಗಲ್ಲಿ ನಾನು ಈ ರೀತಿ ಹೊಲಿದಿಟ್ಕೊಳ್ತೀನಿ. ಫಸ್ಟ್ ಆಯಿತು. ಇವಾಗ ಇನ್ನೊಂದು ಕಡೆದು ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ಟರ್ನ್ ಮಾಡಬೇಕಾದ್ರೆ ಒಂಚೂರು ನಾವು ಸ್ವಲ್ಪ ಫ್ರಿಲ್ಸ್ ಕೊಡಬೇಕು. ಸ್ಟ್ರೈಟ್ ಪೀಸ್ ಆದರೆ ಸ್ವಲ್ಪ ಫ್ರಿಲ್ ಕೊಡಬೇಕು, ಕ್ರಾಸ್ ಪೀಸ್ ಆದ್ರೂ ಸ್ವಲ್ಪ ಸ್ವಲ್ಪ ಫ್ರಿಲ್ ಕೊಡಬೇಕು ಟರ್ನ್ ಆಗಬೇಕಾದ್ರೆ, ಇಲ್ಲಾದರೆ ಅದು ಕ್ಲೀನಾಗಿ ಟರ್ನ್ ಆಗೋದಿಲ್ಲ. ಅದು ಕರ್ವಲ್ಲಿ ಕೊಟ್ಟರೆ ಸಾಕು, ಸ್ಟ್ರೈಟ್ ಪೀಸಿಗೆ ಏನೂ ಬೇಡ, ಹಾಗೆ ಸ್ಟ್ರೈಟಾಗಿ ಸ್ಟಿಚ್ ಮಾಡಿದ್ರೆ ಸಾಕು. ಈಗಿದು ಎರಡೂ ಕಡೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಾಗೆ ಇಟ್ಕೊಳ್ತೀನಿ. ಈಗ ಅದರಲ್ಲಿ ಒಂಚೂರು ಚೂರು ಕಟ್ ಮಾಡ್ಕೊಳ್ತೀನಿ ನಾನು. ಎಡ್ಜು ಕಟ್ ಮಾಡಿಕೊಂಡ್ರೇ ಅದು ತಿರುಗಿಸಿ ಹೊಲಿಯೋಕ್ಕೆ ನೀಟಾಗಿ ಬರುತ್ತೆ, ಇಲ್ಲಾದರೆ ಕಟ್ ಮಾಡ್ದಲೇ ಇದ್ದರೆ ಅದು ತಿರುಗ್ಸೋಕ್ಕೆ ಬರೋದಿಲ್ಲ. ಅದರಲ್ಲೂ ಕಾರ್ನರಲ್ಲಿ ಅಥವಾ ಮತ್ತು ಈ ಕರ್ವ್ ಇರುತ್ತಲ್ಲ, ಕರ್ವ್ ಅಂದರೆ ಈ ರೌಂಡ್ ಶೇಪಲ್ಲಿ ನಾವು ಕಟ್ ಮಾಡಲೇಬೇಕು. ಕಟ್ ಮಾಡ್ದಲಿದ್ರೆ ಅದು ತಿರುಗ್ಸ ತಿರುಗಿಸಿ ಹೊಲಿಯೋದಕ್ಕೆ ಬರೋದಿಲ್ಲ. ಈಗ ಆಯ್ತು. ಇವಾಗ ಇದು ಬ್ಯಾಕ್ ಸೈಡ್ ರೆಡಿ ಮಾಡಿಕೊಂಡೆ. ಫ್ರಂಟ್ ಸೈಡನ್ನ ನಾನು ಜಾಯಿಂಟ್ ಮಾಡ್ಕೊಳ್ತೀನಿ ಇಲ್ಲಿ ಪ್ರಿನ್ಸ್ ಕಟಿಂಗ್ನ. ಈಗ ನಾನು ಲೈನಿಂಗ್ ಕಟ್ ಮಾಡಿಕೊಂಡೆ ನೋಡಿ, ಶೇಪ್ ನೀಟಾಗಿ ಚೆನ್ನಾಗಿ ಸರಿ ಬಂದಿದೆ. ಶೇಪ್ ನೋಡಿದ್ರ ನೋಡಿದಾಗಲೇ ಅನಿಸುತ್ತೆ ಅದು ಸರಿ ಬಂದಿದೆ ಅಂತ ಅನಿಸುತ್ತೆ. ಈಗ ನಾನು ಮೇಲ್ಭಾಗದ ಬ್ಲೌಸನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ.
ಈಗ ಫ್ರಂಟ್ ಸೈಡು ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಸ್ಟಿಚ್ಚಸ್ಸು ಒಳಭಾಗ ಬರೋ ಥರ ನಾನಿಲ್ಲಿ ಹೊಲ್ಕೊಳ್ತಾ ಇರೋದು. ಸ್ಟಿಚ್ಚಸ್ ಏನೂ ಕಾಣೋದಿಲ್ಲ. ಇಲ್ಲಿ ನಾನು ಶೋಲ್ಡರಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಬಿಟ್ಬಿಟ್ಟು ಜಾಯಿಂಟ್ ಮಾಡ್ಕೊಂಡಿದ್ದೆ ಲೈನಿಂಗು ಮತ್ತು ಫ್ರಂಟ್ ಪೀಸು. ಇವಾಗ ನಾನು front lining back lining shoulder join ಮಾಡ್ಕೊಳ್ತೀನಿ. ಲೈನಿಂಗ್ ಲೈನಿಂಗ್ ಜಾಯಿನ್ ಮಾಡ್ಕೊಳ್ತೀನಿ. ಜಾಯಿಂಟ್ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟು ಮೇಲ್ ಪೀಸು ಜಾಯಿನ್ ಮಾಡ್ಕೊಳ್ತೀನಿ. ಅಂದರೆ ಮೇಲ್ಗಡೆ ಬ್ರೊಕೆಟ್ ಪೀಸು. ಇವಾಗ ನೋಡಿ ಇದು ಜಾಯಿಂಟ್ ಆಯಿತು. ಇವಾಗ ಈ ಬ್ರಾಕೆಟ್ ಇದು ಜಾಯಿಂಟ್ ಆಯಿತು. ಇವಾಗ ಈಗ ಫ್ರಂಟ್ ಬ್ಯಾಕಿಗೂ ಫ್ರಂಟಿಗೂ ಜಾಯಿಂಟ್ ಮಾಡ್ಕೊಳ್ತೀನಿ. ಇದು ಫ್ರಂಟು, ಅದನ್ನು ತಿರುಗಿಸ್ಕೊಳ್ತೀನಿ ಹಾಗೆ ಹಿಂದಕ್ಕೆ ಹಾಕ್ಕೊಂಡು. ಈಗ ನಾನು ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಳ್ತೀನಿ. ಈ ನೋಡಿ, ಈ ಈ ಶೋಲ್ಡರ್ ಆ ಶೋಲ್ಡರು ಜಾಯಿಂಟ್ ಮಾಡ್ಕೊಳ್ತೀನಿ. ಇವಾಗ ಎರಡು ಶೋಲ್ಡರ್ ಜಾಯಿಂಟ್ ಆಗಿದೆ. ಇವಾಗ ನಾನು ಬ್ಯಾಕ್ ಸೈಡ್ ನಾನು ಹೊಲ್ಕೊಂಡ್ಬಿಟ್ಟಿದ್ದೀನಿ. ಈಗ ಫ್ರಂಟ್ ಸೈಡ್ ಮಾತ್ರ ಹೊಲ್ಕೊಳ್ಬೇಕು. ಮುಂಚೆನೇ ಬ್ಯಾಕ್ ನಾನು ಲೈನಿಂಗ್ಸ್ ಜಾಯಿಂಟ್ ಮಾಡ್ಕೊಂಡಿದ್ದೆ. ಈಗ ಫ್ರಂಟ್ ಸೈಡ್ ವಿ ಮಾತ್ರ ನಾನು ವಿ ನೆಕ್ ಮಾತ್ರ ಜಾಯಿಂಟ್ ಮಾಡ್ಕೋಬೇಕು. ಇವಾಗ ನಾನು ಫ್ರಂಟ್ ಒಂದು ಫ್ರಂಟಿಗೆ ವಿ ನೆಕ್ಕಿಗೆ ಪೀಸ್ ಒಂದು ಕೊಟ್ಟು ಜಾಯಿಂಟ್ ಮಾಡ್ಕೊಳ್ತೀನಿ. ಒಳಗಡೆ ಒಂದು ಪೀಸ್ ಹಾಕಿದ್ರೇ ನೆಕ್ ಸ್ಟಿಫ್ ಸ್ಟಿಫಾಗಿ ಬರೋದು. ಇಲ್ಲಾದರೆ ನಾವು ನೆಕ್ ಲೈನಿಂಗ್ ಕೂಡ ಹಾಕೋಬೋದು. ನಾನು ಲೈನಿಂಗ್ ವೈಟ್ ಕಲರ್ ಬರೋದ್ರಿಂದ ನಾನಿಲ್ಲಿ ಲೈನಿಂಗ್ ಪೀಸ್ನೇ ಹಾಕ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಬಾರ್ಡ್ರ್ ಬರೋದ್ರಿಂದ ನೆಕ್ಕು ಸ್ಟಿಫಾಗಿ ನೀಟಾಗಿ ಕುತ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಲೈನಿಂಗ್ ಪೀಸೇ ಹಾಕ್ಕೊಳ್ತೀನಿ. ಈಗ ಇಲ್ಲಿ ವಿ ನೆಕ್ಕಲ್ಲಿ ತುದಿಯಲ್ಲಿ ನಾನು ವಿ ಶೇಪ್ ಬರೋದಕ್ಕೆ ಅಲ್ಲಿ ಸ್ವಲ್ಪ ಫೋಲ್ಡ್ ಮಾಡ್ಕೊಂಡು ಹೊಲ್ಕೊಳ್ಬೇಕು. ಈಗ ಆಯಿತು ನೆಕ್ಕು. ಈಗ ವಿ ಶೇಪ್ ಆಯಿತು. ಈ ವಿ ಶೇಪ್ ಹೊಲ್ಕೊಂಡಿದ್ದೀನಿ. ಇವಾಗ ನಾನು ಬಗ್ಲು ಸೈಡಲ್ಲೂ ನಾನು ಸೇಮ್ ಅದೇ ಥರ ಇಟ್ಕೊಂಡು ಹೊಲ್ಕೊಳ್ತೀನಿ. ಬಗ್ಲು ಸೈಡಿಗೆ ನಾನು ಹೊಲ್ಕೋಬೇಕಾದ್ರೆ ಒಂದು ಕ್ರಾಸ್ ಪೀಸ್ನ ನಾನು ಲೈನಿಂಗ್ ಪೀಸ್ನ ಕಟ್ ಮಾಡಿಕೊಂಡು ಪೀಸ್ನ ಸೇರಿಸ್ಕೊಂಡು ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಯಾಕಂದರೆ ಸ್ವಲ್ಪ ಸ್ಟಿಫಾಗಿ ಬರಲಿ ಅನ್ನೋದಕ್ಕೋಸ್ಕರ. ಹೊಲಿಬೇಕಾದ್ರೆ ನೋಡ್ಕೊಳ್ಬೇಕು, ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಸರಿ ಮಾಡಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬಂದೇ ಬರುತ್ತೆ. ಈಗ ನೋಡಿ, ನಾನು ಎಕ್ಸ್ಟ್ರಾ ಒಂದು ಪೀಸ್ ಇಟ್ಕೊಂಡು ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ಲೀವ್ಲೆಸ್. ಇದು ಕ್ರಾಸ್ ಪೀಸ್ ಇಟ್ಕೊಂಡ್ರೇ ಬ ಆರ್ಮ್ ಸೈಡು ನೀಟಾಗಿ ಬರೋದು, ಸ್ಟ್ರೈಟ್ ಪೀಸಲ್ಲಿ ಬರೋಲ್ಲ. ಸ್ಟ್ರೈಟ್ ಪೀಸಲ್ಲಿ ಹೊಲ್ಕೊಳ್ಳೋದಾದರೆ ಸುತ್ತಲೂ ಸ್ವಲ್ಪ ಒಂದು ನೆರಿಗೆ ಕೊಟ್ಕೊಂಡು ಕೊಟ್ಕೊಂಡು ಬರಬೇಕು. ಅದರಿಂದ ನಾವು ಕ್ರಾಸ್ ಪೀಸ್ ಇಟ್ಕೊಂಡ್ರೆ ಅದೇನು ನಾವು ಫ್ರಿಲ್ಸ್ ಕೊಡೋದೇ ಬೇಡ, ಕ್ಲೀನಾಗಿ ಹೊಲ್ಕೊಂಡೋದ್ರೆ ನೀಟಾಗಿ ಬರುತ್ತೆ. ಈಗ ನಾನೊಂದು ಪೀಸ್ ಕೊಟ್ಟು ಎಲ್ಲ ಕಡೆಯೂ ಎರಡೂ ಕಡೆ ಹೊಲ್ಕೊಂಡಾಯಿತು. ಇವಾಗ ನಾನು ಒಳಗಡೆಯಿಂದನೇ ಶೋಲ್ಡ್ರನ್ನು ನಾನು ಅಳತೆ ಮಾಡಿ ನೋಡ್ಕೊಳ್ತೀನಿ, ಎರಡೂ ಸರಿ ಇದೆಯಾ ಅಂತ. ಯಾಕಂದರೆ ತಿರುಗಿಸ್ಕೊಂಡ್ಮೇಲೆ ಹೆಚ್ಚು ಕಡಿಮೆ ಬಂದರೆ ಮತ್ತೆ ಅದನ್ನು ಸರಿ ಮಾಡಬೇಕು. ಹಾಗಾಗಿ ಸೀದಾದಿಂದಲೇ ನಾನು ಅಳತೆ ಮಾಡಿ ನೋಡ್ಕೊಳ್ತೀನಿ. ಈಗ ಬಗಲು ಸೈಡಲ್ಲಿ ನಾವು ಈ ರೀತಿ ಕಟ್ ಮಾಡಿಕೊಂಡ್ರೇ ಅದು ಸರಿಯಾಗಿ ತಿರುಗಿಸ್ಕೊಳಕ್ಕೆ ಬರೋದು, ಇಲ್ಲ ಅಂತಂದರೆ ಅದು ಫ್ರೀ ಬರೋದಿಲ್ಲ ಅದು. ಈಗ ಸುತ್ತಲೂ ಒಂದು ಸ್ವಲ್ಪ ಕಟ್ ಮಾಡಿ ತಗೊಳ್ತೀನಿ. ಈ ತಗೊಂಡು ಆದಮೇಲೆ ಇವಾಗ ನಾನು ಒಳಗಡೆಯಿಂದ ಎಳ್ಕೊಳ್ತೀನಿ. ಒಳಗಡೆಯಿಂದ ಎಳ್ಕೊಂಡಾಗ ಇದು ಕಾರ್ನರಲ್ಲಿ ಮಾತ್ರ ನಾವು ಅದನ್ನು ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ತಿರುಗಿಸ್ಕೋಬೇಕು. ಆವಾಗ ಕ್ಲೀನಾಗಿ ಕಾರ್ನರ್ ಬರುತ್ತೆ. ಇವಾಗ ನೋಡಿ ತಿರುಗಿಸ್ಕೊಂಡೆ ನಾನು, ಎಲ್ಲ ತಿರುಗಿಸ್ಕೊಳ್ತೀನಿ. ತಿರುಗಿಸ್ಕೊಳ್ಬೇಕಾದ್ರೆ ತುದಿಯಲ್ಲಿ ನಾವು ಎರಡು ಕ್ಲೀನಾಗಿ ಕೈಯಲ್ಲಿ ಸ್ವಲ್ಪ ಎಳ್ಕೊಂಡು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಅದು ಕುತ್ಕೊಂಡ್ಬಿಡುತ್ತೆ ಕ್ಲೀನಾಗಿ. ಇಲ್ಲ ಅಂದರೆ ಈ ರೀತಿ ಉಗುರಲ್ಲಿ ಸ್ವಲ್ಪ ಎಳ್ಕೊಂಡ್ರೆ ಅದು ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಇವಾಗ ನೋಡಿ ಸ್ಟಿಚಸ್ ಎಲ್ಲ ಸ್ಟಿಚಸ್ಸು ಒಳಗಡೆ ಹೋಯಿತು, ಏನು ಸ್ಟಿಚಸ್ ಕಾಣೋದಿಲ್ಲ. ಇವಾಗ ಮೇಲೊಂದು ಸ್ಟಿಚ್ ಹಾಕಿದ್ರೆ ಸಾಕು, ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ಬಗಲು ಸೈಡನ್ನು ಮೇಲೊಂದು ಸ್ಟಿಚ್ಚು, ಒಳಗಡೆ ನೆಕ್ ಸೈಡಲ್ಲೂ ಒಂದು ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಈಗ ಸ್ಟಿಚ್ ಹಾಕಿದ್ರೆ ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಎರಡೂ ಸೈಡು ಬಗಲು ಸೈಡಲ್ಲೂ ಸ್ಟಿಚ್ ಹಾಕ್ಕೊಂಡಿದ್ದಾಯಿತು. ಈಗ ನೆಕ್ ಸೈಡ್ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಇಲ್ಲಿ ಕೆಳಗಡೆ ಒಂದು ಬಾರ್ಡ್ರನ್ನ ನಾನು ಜಾಯಿಂಟ್ ಮಾಡ್ಕೊಳ್ತೀನಿ. ಸ್ಟಾರ್ಟಿಂಗಲ್ಲಿ ಕಟ್ ಮಾಡಿದ್ನಲ್ಲ ಅದೇ ಬಾರ್ಡ್ರನ್ನ ಒನ್ ಆ್ಯಂಡ್ ಹಾಫ್ ಇಂಚಲ್ಲಿ ನಾನು ಇಲ್ಲಿ ಬಾರ್ಡ್ರನ್ನ ಹೊಲ್ಕೊಳ್ತೀನಿ. ಫ್ರಂಟ್ ಭಾಗದಲ್ಲಿ ಬರುತ್ತೆ. ಇಲ್ಲಿ ಬಾರ್ಡ್ರ್ ಆಯಿತು, ನಾನು ಸ್ಟಿಚ್ ಮಾಡಾಯಿತು ಫ್ರಂಟಲ್ಲಿ. ಫ್ರಂಟ್ ಆಯಿತು, ಇಲ್ಲ ಸೈಡ್ ಆಯಿತು. ಇಲ್ಲಿ ಕೆಳ ಹಿಂದ್ಗಡೆ ಬ್ಯಾಕ್ ಸೈಡಲ್ಲಿ ಟಕ್ಸ್ ಹೊಲಿದು ಮಡ್ಚಿ ಹೊಲ್ಕೊಂಡ್ರೆ ಮುಗೀತು. ಬ್ಯಾಕ್ ಸೈಡು ಮುಗೀತು, ಫ್ರಂಟು ಮುಗೀತು. ಈಗ ಸೈಡ್ ಜಾಯಿಂಟು, ಸೈಡು ಜಾಯಿಂಟು ನಮಗೆ ಎಷ್ಟು ಲೂಸ್ ಬೇಕೋ ಅಷ್ಟು ಲೂಸ್ ಮಾಡಿಕೊಂಡು ಜಾಯಿಂಟ್ ಜಾಯಿಂಟ್ ಮಾಡಿಕೊಂಡು ಕಟ್ ಹೊಲ್ಕೊಂಡ್ರೆ ಮುಗೀತು. ಇದು ಆಯಿತು. ಮೇಲ್ಗಡೆ ಲೇಸ್ ಹಾಕ್ಕೊಳ್ತಾ ಇದ್ದೀನಿ, ಲೇಸ್ ಬೇಕು ಅಂತ ಹೇಳಿದರು. ಲಾಸ್ಟ್ ಫೈನಲ್ ಫಿನಿಶ್ ಅಯ್ಯನ್ನೇ. ಅಯ್ಯನ್ ಮಾಡಿದ್ರೇ ಎಲ್ಲ ಹೊಲ್ದಿದ್ದೆಲ್ಲ ನೀಟಾಗಿ ಫಿನಿಶಿಂಗ್ ಬರೋದು. ಸೈಡಲ್ಲಿ ಓವರ್ಲಾಪ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಸ್ಟಿಚ್ ಯಾವುದು ಕಾಣೋದಿಲ್ಲ, ಎಲ್ಲ ಒಳಗಡೆ ಹೋಗಿದೆ ಸ್ಟಿಚಸ್ ಎಲ್ಲನೂ.
ಇದು ನೀಟಾಗಿ ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್ ಮಾತ್ರ. ಇಲ್ಲಿ ಪ್ಯಾಡ್ ಹಾಕಿಲ್ಲ, ಪ್ಯಾಡ್ ಬೇಡ ಅಂತ ಹೇಳಿದ್ರು, ಹಾಗಾಗಿ ಹಾಗೆ ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ಪ್ರಿನ್ಸ್ ಕಟ್ಟಿಂಗು ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬಂದಿದೆ ಈ ಬ್ಲೌಸು. ಇದ್ರ ಜೊತೆಗೆ ಒಂದು ಲಾಂಗ್ ಸ್ಕರ್ಟ್ ಇದು. ಇದು ಸೆಮಿ ಸ್ಟಿಚ್ಚು, ಜಸ್ಟ್ ಒಂದು ಸೈಡ್ ಜಾಯಿಂಟ್ ಮಾಡಿ ಜಿಪ್ ಹಾಕಿದ್ರೆ ಸಾಕು ಇದಕ್ಕೆ. ಈಗ ಈ ಡೋರಿ ಹಾಕ್ಕೊಳ್ತಾ ಇದ್ದೀನಿ, ಮೇಲಿಂದ ಕೆಳಗೆ ತನಕ ಸ್ವಲ್ಪ ಟ್ವಿಸ್ಟೆಡಲ್ಲಿ ಡೋರಿ ಹಾಕ್ಕೊಂಡು ಫಿನಿಶ್ ಮಾಡಿಕೊಂಡೆ. ಈ ರೀತಿ ಬ್ಲೌಸ್ ನಿಮಗೆ ಇಷ್ಟ ಆದರೆ, ನಾನು ಮಾಡಿರೋ ಸ್ಟಿಚ್ಚಸ್ಸು ಮತ್ತು ಕಟಿಂಗು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.